Hello dears, welcome to my channel. ನಾನು ಜ್ಯೋತಿ, Bombenaadina hudugi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ ಸ್ನೇಹಿತರೆ. ಸೊ ಒಂದೊಳ್ಳೆ ಸಾಂಪ್ರದಾಯಿಕ ಅಡುಗೆ ತೊಗೊಬಂದಿದ್ದೀನಿ. ಅಂದರೆ ಇದು ಒಂದೇ ಒಂದು ಐಟಮ್ ಇತ್ತು ಅಂತ ಅಂದರೆ ಸಾಕು, ಇದೊಂದು ಕಾಯಿ ಇತ್ತು ಅಂದರೆ ಸಾಕು, ನಾವು ಒಂದು 10ರಿಂದ 12 ಜನ ಆರಾಮಾಗಿ ಊಟ ಮಾಡ್ಬೋದು ಸ್ನೇಹಿತರೆ. ಚಪಾತಿಗೂ ಸರಿ, ಹಾಗೆ ಅನ್ನ, ಸಾಂಬಾರು, ಮುದ್ದೆ ಎಲ್ಲದಕ್ಕೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ಸೊ ಹೇಗೆ ಮಾಡೋದು, ಎಷ್ಟು ಈಸಿ ಗೊತ್ತಾ ಸ್ನೇಹಿತರೆ. ಯಾರಾದರೂ ಮನೆಗೆ ತಕ್ಷಣಕ್ಕೆ ಬಂತು ಅಂತಂದರೆ ಆರಾಮಾಗಿ ಇದೊಂದು ಕಾಯಿ ಇತ್ತು, ಇನ್ನೇನು ತರಕಾರಿ ಇಲ್ಲ ಅಂತಂದರೆ ಇದು ಒಂದರಿಂದನೇ 10ರಿಂದ 12 ಜನಕ್ಕೆ ಅಡುಗೆ ಮಾಡ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡ್ತಿರ್ಬೋದು, ಪಡವಲಕಾಯಿ ಅಂದರೆ ಹಡ್ಲಿಕಾಯಿ ಅಂತಾರೆ, ಪಡವಲಕಾಯಿ ಅಂತಾರೆ. ಸೊ ಇದನ್ನು ಎಳೆದಿದೆ, ಹಾಗೆ ಮೇಲ್ಗಡೆ ಇರೋದೆಲ್ಲನೂ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಒಂದೇ ತೊಗೊಂಡಿರೋದು ಸ್ನೇಹಿತರೆ. ಹಾಗೆ ಓವರ್ ನೈಟ್ ನೆನೆಸಿಟ್ಟಿರುವಂಥ ಅವರೆಕಾಳು, ಅಂದರೆ ಒಣ ಅವರೆಕಾಳನ್ನ ಓವರ್ ನೈಟ್ ನೆನೆಸಿ ತೊಳೆದಿಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಪಡವಲಕಾಯಿನ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ತಿದ್ದೀರಲ್ವ ಸ್ನೇಹಿತರೆ. ಮೇಲ್ಗಡೆದೆಲ್ಲನೂ ಸಿಪ್ಪೆ ಎಲ್ಲನೂ ತುರ್ಕೊಂಬಿಟ್ಟಿದ್ದೀನಿ. ಅಂದರೆ ಒಂದು ಚಾಕುವಿನ ಸಹಾಯದಿಂದ ಅಥವಾ ಒಂದು ಸ್ಪೂನ್ ಸಹಾಯದಿಂದ ಎರ್ಕೊಂಡ್ರೆ ಬರುತ್ತೆ ಅದು. ಹಾಗೆ ಅದ್ರ ಒಳಗಡೆ ತಿರುಳು ಇರುತ್ತಲ್ವ, ಅದನ್ನು ಸಹ ವೇಸ್ಟ್ ಮಾಡಬಾರ್ದು. ಸೊ ಅದನ್ನು ಸಹ ಯೂಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ನ ಇಟ್ಕೊಳ್ಳೋಣ. ಕುಕ್ಕರ್ಗೆ 1ರಿಂದ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ. ಅದು ಸಾಸಿವೆ ಸಿಡಿದ ನಂತರ ನಾವು ಈರುಳ್ಳಿನ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಳೋಣ ಸ್ನೇಹಿತರೆ, ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿ. ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪಿಲ್ಲ ಅಂದರೆ ಏನು ಚೆಂದ ಅಲ್ವಾ ಸ್ನೇಹಿತರೆ. ಸೊ ಕರ್ಬೇವಿನ ಸೊಪ್ಪು ಇರಲೇಬೇಕು, ತುಂಬಾ ಟೇಸ್ಟ್ ಅರೋಮಾ ಇದೆಯಲ್ವ, ತುಂಬಾ ಚೆನ್ನಾಗಿ ಬರುತ್ತೆ. ಅದು ಸ್ವಲ್ಪ ಫ್ರೈ ಆದ ನಂತರ ನಾವು ನೆನೆಸಿಟ್ಕೊಂಡಿರುವಂತಹ ಒಂದು 3/4 ಕಪ್ಪು ಅವರೆಕಾಳು ತೊಗೊಂಡಿದ್ದೆ ಸ್ನೇಹಿತರೆ. ಅದು 1 ಕಪ್ ಆಗುವಷ್ಟು ಅರಳಿದೆ, ಚೆನ್ನಾಗಿ ನೆಂದಿದೆ ಅಂತಲೇ ಹೇಳ್ಬೋದು. ಸೊ ಅದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಸ್ವಲ್ಪ ನನ್ನ ವಾಯ್ಸ್ ವೇರಿಯೇಷನ್ ಇದೆ, ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ ಫಾರ್ this. So ಅದಾದ ನಂತರ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟು ಎನ್ಹಾನ್ಸ್ ಆಗುತ್ತೆ ಸ್ನೇಹಿತರೆ. ಎಷ್ಟು ಫ್ರೈ ಮಾಡ್ತೀವಿ ಎಣ್ಣೆಯಲ್ಲಿ ಅಷ್ಟು ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಫ್ರೈ ಆದ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಪಡವಲಕಾಯಿನ ಹಾಕ್ಕೊತಿದ್ದೀನಿ. ಸೊ ನೋಡ್ತಿರ್ಬೋದು, ಬರೀ ಒಂದೇ ಪಡವಲಕಾಯಿ ಹಾಕ್ಕೊಂಡಿರೋದು ಸ್ನೇಹಿತರೆ. ಮೇಲ್ಗಡೆ ಒಂದು ಸ್ವಲ್ಪ ವೈಟಿಶ್ ಇರುತ್ತಲ್ವ, ಅದನ್ನು ಮಾತ್ರ ಒಂದು ಚಾಕುವಿನ ಸಹಾಯದಿಂದ ತುರ್ಕೊಂಡಿದ್ದೀನಿ. ಅದು ಬಿಟ್ಟರೆ ಅದ್ರ ಒಳಗಡೆ ಇರೋ ತಿರುಳನ್ನು ಸಹ ನಾನು ವೇಸ್ಟ್ ಮಾಡಿಲ್ಲ, ಅದನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದು ಚೆನ್ನಾಗಿ ಫ್ರೈ ಆಗ್ತಿರಲಿ. ಅದ್ರ ಪಕ್ಕದಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಈರುಳ್ಳಿ, ಅಂದರೆ ಅರ್ಧ ಈರುಳ್ಳಿ, ಹಾಗೆ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಒಣ ತೆಂಗಿನಕಾಯಿ ತುರಿನ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಬಟ್ ತುಂಬಾ ಇದು ಚೆನ್ನಾಗಿರುತ್ತೆ. ಸೊ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಗ್ರೈಂಡ್ ಮಾಡಿ ನೋಡ್ತಿರ್ಬೋದು. ಈಗ ಸ್ವಲ್ಪ ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಮನೆಯಲ್ಲೇ ಮಾಡಿಟ್ಟಿರುವಂಥ ಸಾಂಬಾರು ಪೌಡರು, ಅದನ್ನು ನಾವು ಎಷ್ಟು ಕ್ವಾಂಟಿಟಿಗೆ ಮಾಡ್ತಿದ್ದೀವಿ ಅದನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಮಾಡ್ತಿರೋ ಕ್ವಾಂಟಿಟಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಸಾಕಾಗುತ್ತೆ. ಸೊ ಚೆನ್ನಾಗಿ ಗ್ರೈಂಡ್ ಆಗಿದೆ. ಸೊ ಇವಾಗ ನಾವು ಫ್ರೈ ಮಾಡ್ತಿರುವಂಥದ್ದು ಏನಾಗಿದೆ ನೋಡೋಣ ಬನ್ನಿ. ಸೊ ನೋಡ್ತಿರ್ಬೋದು, ಚೆನ್ನಾಗಿ ಫ್ರೈ ಆಗಿದೆ, ಸ್ವಲ್ಪನೂ ನೀರಿಲ್ಲ ಸ್ನೇಹಿತರೆ. ಎಣ್ಣೆಯಲ್ಲಿ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಸೊ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೆ ನಮ್ಗೆ ಎಷ್ಟು ನಾವು ಚಪಾತಿ ಮಾಡ್ತಿದ್ರೆ ಸ್ವಲ್ಪ ತಿಕ್ಕಾಗಿ ಮಾಡ್ಕೋಬೇಕು. ಹಾಗೆ ಸಾಂಬಾರು ಅನ್ನ ಮತ್ತು ಮುದ್ದೆಗೆ ಆಯಿತು ಅಂತ ಅಂದರೆ ಸ್ವಲ್ಪ ನೀರು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಸೊ ಅದಾದ ನಂತರ ನಾವು ನೋಡ್ತಿರ್ಬೋದು, ನಾನಿವಾಗ ಅನ್ನಕ್ಕೆ ಇವಾಗ ಮಧ್ಯಾಹ್ನಕ್ಕೆ ಚಪಾತಿಗೆ ಆಗುತ್ತೆ, ಅದೇ ಸಂಜೆಗೆ ಅನ್ನ ಸಾಂಬಾರು ಮತ್ತು ಮುದ್ದೆಗೆ ಹಾಕ್ಕೊತೀನಿ ಸ್ನೇಹಿತರೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಈವನ್ ಇಡ್ಲಿ ದೋಸೆಗೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಲಿಡ್ ರುಚಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. 2 ಇಲ್ಲಾಂದರೆ 3 ವಿಷಲ್ನ ಹಾಕೊಳ್ಳೋಣ ಸ್ನೇಹಿತರೆ. ಸೊ ಆಗಿದೆ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಸ್ನೇಹಿತರೆ. ಪರಿಮಳ ಅಂತೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಚಪಾತಿ, ಪೂರಿ, ದೋಸೆ, ಇಡ್ಲಿ, ಇವನ್ ಮುದ್ದೆ, ರೈಸ್ ಎಲ್ಲದಕ್ಕೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನೋಡ್ತಿರ್ಬೋದು, ನಮಗಿನ್ನೂ ಸ್ವಲ್ಪ ಬೇಕು, ನೀರು ಕ್ವಾಂಟಿಟಿ ಸ್ವಲ್ಪ ಬೇಕಾಗುತ್ತೆ ಸಾಂಬಾರು ಕ್ವಾಂಟಿಟಿ ಅಂತಂದರೆ ಇದಕ್ಕೆ ಇನ್ನೊಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಂಡು ಕುದಿಸ್ಕೋಬೋದು ಸ್ನೇಹಿತರೆ. ಸೊ ರೆಡಿಯಾಗಿದೆ, ಸಾರು ಮಾಡ್ಕೊಳ್ಳೋಣ ಬನ್ನಿ.
ಎಲ್ಲದಕ್ಕೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ರುಚಿಯಾಗಿರುತ್ತೆ. ಬೇಳೆ ರೇಟ್ ಇವಾಗೆಲ್ಲ ತುಂಬಾ ಜಾಸ್ತಿ ಆಗಿದೆ. ಸೊ ಅಂಥ ಟೈಮಲ್ಲಿ ಈ ಥರ ಅವರೆಕಾಳನ್ನು ಯೂಸ್ ಮಾಡಿ ಒಂದೊಳ್ಳೆ ಡಿಲೀಷಿಯಸ್ ಆಗಿರುವಂಥ ಒಂದು ಸಾಂಬಾರು ರೆಸಿಪಿ ಅಥವಾ ಗೊಜ್ಜು ರೆಸಿಪಿ ರೆಡಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೆಸಿಪಿ ನಿಮ್ಮೆಲ್ರಿಗೂ ತುಂಬ ಈಸಿಯಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಸೊ ಒಳ್ಳೊಳ್ಳೆ ರೆಸಿಪೀಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ನಿಮಗೂ ಯಾವುದೇ ರೀತಿ ರೆಸಿಪೀಸ್ ಬೇಕು ಅಂದ್ರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು ಕೇಳಿದ ಎಲ್ಲ ರೆಸಿಪೀಸ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್, ಶೇರ್ ಹಾಗೂ ಕಮೆಂಟನ್ನು ಮಾಡಿ ಸ್ನೇಹಿತರೆ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಸೊ ನೆಕ್ಸ್ಟ್ ರೆಸಿಪಿ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. Thank you for watching. Till then take care, bye. ಹೋಗಿ ಬರಲಾ? ನೆಕ್ಸ್ಟ್ ರೆಸಿಪಿ ಒಟ್ಟಿಗೆ ಆದಷ್ಟು ಬೇಗ ಸಿಗ್ತೀನಿ ಸ್ನೇಹಿತರೆ. Thank you for watching.